ನಿನ್ನ ಸಂಡೆ ಆದತ್ ಹೇಳ್ಕಿಸಿಂದ್ರ ಪಿಕ್ಚರ್ಗ್ ಹೋಗಿದ್ದೇವ್ರಿ, ಪುಷ್ಪ 2 ನೋಡ್ಲಾಕ. ಏನ್ ಪಿಕ್ಚರ್ ಅತ್ತಿರ್ರಿ, ಪೈಸಾ ವಸೂಲ್ ಪಿಕ್ಚರ್ ನೋಡ್ರಿ, ಮಸ್ತ್ ಅದ್ರಿ ಪಿಕ್ಚರ್ ಮಾತ್ರ. ಅದಕ್ಕ ನಾ ಪಿಕ್ಚರ್ದ ನೋಡ್ದೆ, ಹೆಂಡ್ತಿ ಒಂದ್ ಫೋಟೋ ಬೇಡಿದಕ್ಕ ಸಿಎಂಗೆ ಚೇಂಜ್ ಮಾಡಿಬಿಟ್ರಿ ಅವ. ಇಲ್ಲಿ ನನಗ್ ಗಂಡ ಇದ್ದಾವ ಬಾಜುದಕ್ಕಿ ಕೂಡ ಜಗಳಕ್ ನಿತ್ತಂದ್ರ, ನಾ ಮೊದಲೇ ಉತ್ತರ ಕರ್ನಾಟಕ ಭಾಷೆ ಮಾತಾಡ್ತೀವಿ, ಹೆಚ್ಚ ಕಮ್ಮಿ ಏನ್ರ ಬೇಗಳ ಬೈದ್ರ ಆಕಿ ಗಂಡ ಬರ್ತಾನ್ರಿ. ಯಾಕ್ರಿ ಯಾಕೋರ ಎಂತ ಬಾಯ ತೆಗ ಬೈತಿದ್ರಿ, ಅಂತ ಬೇಗಳ ಬೈತ್ರಿ ಅಂತ ಹೇಳಿ. ಬಾಯದ ಬೊಂಬಾಯಿ ಅದ, ನಾ ಬೊಂಬಾಯ್ದಾಕಲ್ಲ ಉತ್ತರ ಕರ್ನಾಟಕದಾಕಿದ್ದೀನಿ ಅಂತ ಹೇಳಿ ಜಗಳಕ್ಕೆ ಬೀಳ್ತೀನ್ರಿ ನಾನು. ಅವಾಗ ಆಕಿ ಗಂಡ ಬಂದಾನ, ನೀವು ಕೇಳತ್ರಿ ನಡ್ರಿ ಅಂತೇಳಿ ನಿಮ್ಮ ಮಾಮಾಗ ಹೇಳಿದ್ರ, ನೀವು ನೀವು ಸುಡುಗಾಡ್ ಸೇರ್ರಿ ಆ ಕಡೆ, ಅವ ಒಬ್ಬ ಹೆಂಗಸ್ರಂಗ ಬರ್ತಾನ ಅಂತೇಳಿ ನಾನು ಬರ್ಲೇನು ಕೇಳಕ, ನಡಿ ಆ ಕಡೆ ಅಂತ ಬೆದರ್ಸ್ತಾನ್ರಿ ನಿಮ್ಮ ಮಾಮ. ಹೊರಗಿನ ಕೆಲಸ ಬಿಡ್ರಿ, ತಾವು ಮೈ ಮ್ಯಾಗ ಹಾಕೊಂಡಿದ್ದು ಬಟ್ಟಿ ಸೀದಾ ಮಾಡಿ ಬಕೆಟ್ದಾಗ ಹಾಕಂಗಿಲ್ಲ ಅವ. ಹ್ಯಾಂಗ್ ಕಳ್ದಿರ್ತಾವ ಹಂಗೆ ಉಲ್ಟಾನೆ ಒಗಿತಾವ ಅವ್. ಸೀದಾ ಮಾಡಿ ಒಗ್ಯಾತ ನಮ್ಗೆ ಎಷ್ಟ್ ತ್ರಾಸ ಆಗ್ತದ ಗೊತ್ತದೇನು? ಅಂದ್ರು ಯವ್ವ, ನೀ ಬಾಳ ಪುಣ್ಯ ಮಾಡಿ ಬಿಡಿ ಯವ್ವ ಶ್ರೀವಲ್ಲಿ. ಯಾ ದೇವ್ರಿಗೆ ಬೇಡ್ಕೊಂಡು ಹೇಳು, ನಾವು ಒಂಜರ ಲೇಟಾಗಿ ಹಾಕಾಗಲ್ಲಕ್ಕ ಬೇಡ್ಕೊಂಡ್ ಬರ್ತೇವ್ ಖರೇನಿ. ಏಣ್ತಂಬ್ರಿ ಕಾಜು ಎಟ್ಟಾಕ್ ತುಟ್ಟಾಗಲಕ್ಕ ಉಪ್ಪಿಟ್ಟೊಳಗಿರೋ ಶೇಂಗಾ ಜಾಗ ತೊಳಕಾಗಲ್ಲ. ಹಂಗ ಮದ್ವಿ ಆದ ಬಳಕ ಎಲ್ಲರಿ ಗರ್ಲ್ ಫ್ರೆಂಡ್ ಇಟ್ಟಿದ್ರಿ ಅಂದ್ರ ಆ ಕೆಟ್ಟ ಯಾಕ ಚೆಲು ಚೆನ್ನಿಂಗಿರ್ಲಿ, ಹೆಂಡತಿ ಜಾಗ ತೊಳಕ್ ಆಗಲ್ಲ ಖರೇನೆ. ಹಾ, ನಾ ಆರಾಮದಿ ನೋಡ್ಲಿ, ನೀ ಆರಾಮದಿ ಇಲ್ಲ? ಹಾ, ನೀ ಇಲ್ಲಿ ಬೆಂಗಳೂರ್ಕಿರ್ತೀಯನ? ಹ್ಞೂ, ನಾ ಈ ಕಡೆ ಪುನಾಕಿರ್ತೀನವ. ಎಲ್ಲಾ ಆರಾಮದೀವಿ ನೋಡ್, ನೀ ಆರಾಮದಿ ಇಲ್ಲವ ಒಟ್ಟ? ನಾ ಏನವ ಮಸ್ತ್ ಮಜಾದಾಗ ಅದೀನಿ ನೋಡ್, ನನಗೇನ್ ಟೆನ್ಷನ್ ಅನ್ನೋದೇ ಇಲ್ಲ ಒಟ್ಟ. ನಿಮ್ಮ ಅಣ್ಣ ಕರೆಕ್ಟ್ ಅದಾರ್ಲಿ. ಹಾ ಹಾ, ಅದೇ ಅದೇ ಕಾಂಟ್ರಾಕ್ಟರ್. ಹಾ, ಏನ್ ಮಾಡತ್ ನನಗ, ನಾ ಹೆಚ್ಚಿ ಕಲ್ತಿಲ್ಲಲ್ಲ ಲೇ, ನೀವೆಲ್ಲಾ ಕಲ್ತಿರಿ. ಹ್ಞೂ, ನಾ ಕಲ್ತಿಲ್ಲ ಅಂದ್ರ ಬಿ ಚಲೋ ಮಂತನ್ ಸಿಕ್ಕದಲ್ಲೇ ನನಗ. ಹಾ, ಹ್ಞೂ, ನಾ ಏನಿಲ್ಲ ನೋಡ, ಒಟ್ಟ ಸೀರೆ ಉಟ್ಕೋಂಗಿಲ್ಲ ನೋಡು, ಬರೇ ಜೀನ್ಸ್ ಪ್ಯಾಂಟ, ಶಾರ್ಟ್ಸ್, ಹಾ, ಚೂಡಿದಾರ ಇವೇ ಉಟ್ಕೋತೀನಿ ನೋಡ್ಲಿ ನಾ ರೀ. ನಮ್ಮ ಅತ್ತೆರ ದಿನ ತಣ್ಣಿ ದಿನ ಶಾರ್ಟ್ಸ್ ಅವು ಇವು ಹಾಕೋ, ನಾ ಏನು ಕೇಳಲ್ಲ ಅಂತ ನೋಡಲಿ. ಕೆಲಸಿಗೆ ನಾ ಏನ್ ಮಾಡಲ್ವಾ ಕೆಲಸ, ಮನ್ಯಾಗೆಲ್ಲ ಆಳದವು, ಕೈಗೊಂದ್ ಕಾಲಿಗೊಂದ್ ಆಳದವ, ಏನ್ ಮಾಡಂಗಿಲ್ಲ ನೋಡು. ಇಲ್ಲಿ ನೋಡವ, ನಾ ಬಾಳ ಜಾಸ್ತಿ ಸೀರೆ ಉಟ್ಕೊಳಲ್ಲ, ಹಿಂಗೆ ಯಾವಾಗಾರ ಹಬ್ಬ ಹುಣ್ಣಿಮೆಗೆ ಇಷ್ಟೇ. ಆದ್ರೂ ಉಟ್ಕೊಂಡ್ರ ಉಟ್ಕೊಂಡ ಉಟ್ಕೊಳಿಕ್ ಇವೇ ಡ್ರೆಸ್ ಉಟ್ಕೋತೀನಿ ನೋಡು. ಹಾ, ಇಲ್ವಾ, ನಮ್ಮ ಮನ್ಯಾಗ ಆ ಥರ ಏನಿಲ್ಲ. ಸೀರೆ ಉಚ್ಕೋ, ತಲಿ ಮೇಲೆ ಸೆರಗಿ ಬಿತ್ತಪ್ಪ ಅಂತಂದ್ರ ಕಸಬರಿ ಕಸಬರಿಗ್ಲೆ ಬಡಿತೀನಿ, ಈ ತರ ಏನ್ ಸೀನ್ ಇಲ್ವಾ ನಮ್ ಕಡೆ.
ಹಾಲ ಕೂತ್ ಏನ್ ಮಾಡಾಕತ್ತೀರಿ? ಒಂದ್ ಎರಡ್ ತಲಿ ಹೊಡ್ಲಿ, ಚಾ ಮಾಡ್ಕೊಡು ಬಾ.
ಏ ನಿಂದ್ರಲ್ಲೇ, ಕೊರಿಯರ್ ತಗೊಂಬಂದ ನಿಂದ್ರ 5 ಮಿನಿಟ. ಹಾ ರೀ ಅತ್ತಿ, ಬಂದ್.
ಏ ಅಣ್ತಂಬ್ರಿ, ಹ್ಯಾಪಿ ನ್ಯೂ ಇಯರ್. ಮಂಗಳಾರ ಬಂದದ ಮಂಗಳಾರ. No egg, no leg, no peg. ನಿಮ್ಮದೇ ಹತ್ರ ಹಣಿ ಬಾರ ಅಲೇ. ವರ್ಷನಾಗ ಒಂದ್ ದಿನ ಎಂಜಾಯ್ ಮಾಡಬಾ, ಅದನ್ನು ಮಣ್ಣಾಗ ಹೋಯ್ತ್ ನಡಿ. Happy New Year, Happy New Year.